Hello friends, Creative Shailaja ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ಏನು ಒಂದು ವಿಡಿಯೋನ ನಾನು ಮಾಡ್ತಾ ಇದ್ದೀನಿ ಅಂತಂದರೆ, ಎಲ್ಲರಿಗೂ ಹೊಸ ಯೂಟ್ಯೂಬರ್ಸ್ಗೆ ಒಂದು ಡೌಟ್ಸ್ ಇರುತ್ತೆ. ಏನು ಅಂತಂತಂದರೆ, mix content ನಾವು ಮಾಡಬಹುದಾ ಅಥವಾ ಇಲ್ವಾ? ಅಕಸ್ಮಾತಾಗಿ ಮಾಡಿದ್ವಿ ಅಂತಂತಂದರೆ ಚಾನಲ್ ಏನಾದರೂ ಡಿಲೀಟ್ ಆಗುತ್ತಾ? ಇದೇ ಒಂದು ವಿಡಿಯೋ ಬಗ್ಗೆ ಇವತ್ತು ನಾನು ಮಾತಾಡ್ತಾ ಇದ್ದೀನಿ. ಯಾರನ್ನು ಕೂಡ ಎಲ್ಲಿನೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ಸಂಪೂರ್ಣವಾಗಿ ವಿಡಿಯೋ ನೋಡಿ, ಆವಾಗ ನಿಮಗೆ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ ಫ್ರೆಂಡ್ಸ್. ಹಾಗೆಯೇ ಯಾರೆಲ್ಲ ಮೊದಲಿಗೆ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅವರು Subscribe ಮಾಡಿಕೊಂಡು ಈ ಚಾನಲ್ನ ನೋಡಿ ಅಂತ ಹೇಳಿಬಿಟ್ಟು ಹೇಳ್ತಾ ಇದ್ದೀನಿ. ಹಾಗೆಯೇ ಒಂದು ಲೈಕ್ ಕೊಡೋದನ್ನು ಕೂಡ ಮರಿಬೇಡಿ. ಯಾಕೆ ಅಂದರೆ ನೀವು ಕೊಡೋ ಅಂಥ ಒಂದು ಲೈಕು ಹಾಗೆ ಒಂದು ಕಮೆಂಟ್ಸು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ, ನಿಮಗೂ ಅಷ್ಟೇ ಹಾಗೆ ನಮಗೂ ಅಷ್ಟೇ. ಆ ಕಾರಣದಿಂದ ಹೇಳ್ತಾ ಇದ್ದೀನಿ. ಈಗ ಬೇರೆಯವರ ಒಂದು ವಿಡಿಯೋ ಬಗ್ಗೆ ಮಾತಾಡೋದ್ರಕ್ಕಿಂತ ಮುಂಚಿತವಾಗಿ ನಾನು ಸ್ವತಃ ನನ್ನ ವಿಡಿಯೋ ಬಗ್ಗೆನೇ ನಿಮಗೆ ಒಂದು ಎಕ್ಸಾಂಪಲ್ನ ಕೊಡ್ತೀನಿ. ಮುಖ್ಯವಾಗಿ ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದು ಒಂದು ಕ್ರಿಯೇಟಿವಿಟಿ ಹಾಗೆಯೇ ಆರ್ಟ್ ಆ್ಯಂಡ್ ಕ್ರಾಫ್ಟ್ ಬಗ್ಗೆ ನಾನು ವಿಡಿಯೋನ ಮಾಡೋಣ ಅಂತ ಹೇಳಿಬಿಟ್ಟು ಚಾನಲ್ನ ಓಪನ್ ಮಾಡಿದೆ. ಆದರೆ ಏನಾಯಿತು, ವರ್ಷ ಆಗೋಕ್ಕೂ ಮುಂಚೆನೇ ಸಾವಿರ Subscribe ಆಗುತ್ತೋ ಇಲ್ಲೋ, ಫೋರ್ ತೌಸಂಡು ವಾಚ್ ಅವರ್ ಆಗುತ್ತೋ ಇಲ್ವೋ ಅನ್ನೋ ಒಂದು ಡೌಟ್ಸು ನನಗೆ ಬಂತು. ಹಾಗಾಗಿ ನಾನು ಬೇರೆಯವರ ಎಲ್ಲ ವಿಡಿಯೋಸ್ಗಳನ್ನೂ ಕೂಡ ನೋಡ್ತಾ ಇದ್ದೆ. ಆಗ ನೋಡಿದಾಗ ಕೆಲವೊಂದು ಚಾನಲ್ಸ್ಗಳಲ್ಲಿ ಎಲ್ಲ mix content ಇರ್ತಾ ಇತ್ತು, ಹಾಗೆಯೇ ವ್ಯೂಸು ಚೆನ್ನಾಗಿರ್ತಾ ಇತ್ತು, ಹಾಗೆ ಅವರು ಪೇಮೆಂಟ್ಗಳು ಕೂಡ ಅವರು ತೆಗಿತಾ ಇದ್ರು. ಆವಾಗ ನನಗೆ ಒಂದು ಏನು ಒಂದು ಐಡಿಯಾ ಬಂತು ಅಂತಂದರೆ, ನಾನೇ ಯಾಕೆ mix content ಮಾಡಬಾರ್ದು? ಯಾಕೆ ಅಂತಂದರೆ ನನಗೆ ಎಲ್ಲದರಲ್ಲೂ ಇಂಟ್ರೆಸ್ಟ್ ಇದೆ. ನಾನು tailoring ಮಾಡ್ತೀನಿ, ಹಾಗೆ ಆರ್ಟ್ ಮಾಡ್ತೀನಿ, ಕ್ರಾಫ್ಟ್ ಮಾಡ್ತೀನಿ, rangoli ಹಾಕ್ತೀನಿ, ಹಾಗೆಯೇ ಫ್ಲವರ್ decorations ಮಾಡ್ತೀನಿ. ಪ್ರತಿಯೊಂದರೂ ಕೂಡ ನನಗೆ ಇಂಟ್ರೆಸ್ಟ್ ಇದೆ. ಹಾಗಾಗಿ ನಾನು ಅಂದ್ಕೊಂಡೆ, ಯಾಕೆ ನಾನು ಕೂಡ ಎಲ್ಲನೂ ಒಂದೇ ವಿಡಿಯೋಸ್ನಲ್ಲಿ ಎಲ್ಲ ಹಾಕಬಾರ್ದು, ಒಂದೇ ಚಾನಲಲ್ಲಿ. ಈಗ ನೋಡಿ, ಯಾರಿಗೇ ಆಗಲಿ ನಾವು ರೆಸಿಪಿ ಚಾನಲ್ ತೆಗೆದಿದ್ದೀವಿ ಅಂತ ಹೇಳಿಬಿಟ್ಟು ಅದಕ್ಕೆ ನೀವು Subscribe ಮಾಡ್ಕೊಳ್ಳಿ, ಆರ್ಟ್ ಆ್ಯಂಡ್ ಕ್ರಾಫ್ಟ್ ಇದೆ ಇನ್ನೊಂದು ಚಾನಲ್ಲು, ಅದಕ್ಕೆ Subscribe ಮಾಡ್ಕೊಳ್ಳಿ, ಹಾಗೆ ಮತ್ತು ಬೇರೆ ರಂಗೋಲಿದೊಂದು ನಂದೊಂದು ಚಾನಲ್ ಇದೆ ಅದಕ್ಕೂ Subscribe ಮಾಡ್ಕೊಳ್ಳಿ ಅಂತಂದರೆ ಯಾರೂ ಮಾಡ್ಕೊಳ್ಳಲ್ಲ ಫ್ರೆಂಡ್ಸ್. ಎಷ್ಟು ಅಂತ ಚಾನಲ್ಗಳು ತೆಗೆದ್ಬಿಟ್ಟು ಎಷ್ಟು ನಾವು Subscribe ಮಾಡ್ಕೊಳ್ಳಿ ಅಂತ ಹೇಳೋಕ್ಕಾಗುತ್ತೆ. ಅದೇ ಒಂದೇ ಚಾನಲ್ ಇದ್ದು ಅದರಲ್ಲಿ ನಮ್ಗೆ ಏನೇನು ಬರುತ್ತೆ ಅದನ್ನೆಲ್ಲ ಒಂದೇ ವಿಡಿಯೋನಲ್ಲಿ ಹಾಕಿದ್ವಿ ಅಂತಂದರೆ ಆವಾಗ ನಾವು ಅದೊಂದೇ ಚಾನಲ್ಲು ಅವರು Subscribe ಮಾಡ್ಕೊತಾರೆ. ಹಾಗೆಯೇ ಆ ಒಂದು ಚಾನಲಲ್ಲಿ ನಾವು ಪ್ಲೇ ಲಿಸ್ಟನ್ನು ಮಾಡ್ಕೋಬೇಕು. ಪ್ಲೇ ಲಿಸ್ಟನ್ನು ಮಾಡ್ಕೊಂಡ್ವಿ ಅಂದರೆ ಯಾರಿಗೆ ಯಾವ್ದ್ಯಾವ್ದ್ರಲ್ಲಿ ಒಂದು ಇಂಟ್ರೆಸ್ಟ್ ಇದೆಯೋ ಅವರು ಆ ಪ್ಲೇ ಲಿಸ್ಟ್ಗೆ ಹೋಗ್ಬಿಟ್ಟು, ಇವಾಗ ಕೆಲವರಿಗೆ ರೆಸಿಪಿನಲ್ಲಿ ಇಂಟ್ರೆಸ್ಟ್ ಇರ್ಬೋದು, ಕೆಲವರಿಗೆ ಆರ್ಟ್ ಆ್ಯಂಡ್ ಕ್ರಾಫ್ಟ್ ಇರ್ಬೋದು, ಇನ್ನು ಕೆಲವರಿಗೆ rangoli ಇರ್ಬೋದು, ಮೆಹಂದಿ ಇರ್ಬೋದು, ಡೆಕೋರೇಷನ್ ಇರ್ಬೋದು, ವರಮಹಾಲಕ್ಷ್ಮಿ ಹಬ್ಬಗಳ ಬಗ್ಗೆನೇ ಇರ್ಬೋದು, ಇನ್ನು ಕೆಲವರಿಗೆ ದೇವರಲ್ಲಿ ಭಕ್ತಿ ಇರೋವಂಥವ್ರು ದೇವಸ್ಥಾನ ದೇವರ ಬಗ್ಗೆ ಹಾಕಿರೋಂಥ ವಿಡಿಯೋಸ್ಗಳನ್ನೇ ನೋಡ್ಬೋದು. ಹಾಗಾಗಿ ನಾವು ಪ್ಲೇ ಲಿಸ್ಟ್ ಮಾಡಿದ್ವಿ ಅಂದರೆ ಅವರಿಗೆ ಒಂದು ಯಾವ ಒಂದು ವಿಡಿಯೋ ಇಷ್ಟ ಆಗುತ್ತೆ ಅವರು ಆ ಪ್ಲೇ ಲಿಸ್ಟ್ಗೆ ಹೋಗ್ಬಿಟ್ಟು ಆ ಒಂದು ವಿಡಿಯೋಸ್ನ ನೋಡ್ತಾರೆ. ಹಾಗೆಯೇ ಆ ಒಂದು ವಿಡಿಯೋಸ್ನ ನೋಡಬೇಕಾದ್ರೆ ಯಾರಿಗೆ ಯಾವುದ್ರಲ್ಲಿ ಇಂಟ್ರೆಸ್ಟ್ ಇರುತ್ತೋ ಅವರು ಅದಕ್ಕೆ Subscribe ಆಗ್ತಾರೆ ಫ್ರೆಂಡ್ಸ್, ಅಲ್ವಾ? ಹಾಗಾಗಿ ನಾನು ಹೇಳೋದು ಏನು ಅಂದರೆ, ಈಗ ಕೆಲವರೆಲ್ಲನೂ ಕೂಡ ರೆಸಿಪೀಸು ಇಷ್ಟಪಡ್ತಾರೆ, ಇಲ್ಲಂತಲ್ಲ. ಆದರೆ ಕೆಲವೊಂದು ಸಲ ಬೇರೆ ಏನೋ ಒಂದು ನೋಡಬೇಕು ಅನ್ನೋ ಅಂಥ ಇಂಟ್ರೆಸ್ಟು ಅವ್ರಿಗೆ ಬರುತ್ತೆ. ಹಾಗಾಗಿ ನಾನು ಹೇಳೋದು ಅಂದ್ರೇನು, ಈಗ ನೀವು ಒಂದೇ ಚಾನಲ್ ಇಟ್ಕೊಂಡು ನಾವು ಒಂದೇ content ಮಾಡ್ತೀವಿ ಅಂದಾಗ Subscribe ಆಗೋದು ಹಾಗೆ ವಾಚ್ ಅವರ್ ಆಗೋದು ಸ್ವಲ್ಪ ಕಷ್ಟನೇ ಅಂತ ನನಗನ್ಸುತ್ತೆ. ಅಂದರೆ ನನ್ನ ಒಂದು ಅನುಭವದ ಪ್ರಕಾರ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಹಾಗಾಗಿ ನಿಮ್ಗೆ ಏನೇನು ಬರುತ್ತೆ, ಯಾವ ಒಬ್ರಿಗೆ ಒಂದೇ content ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಒಬ್ಬೊಬ್ರಿಗೆ ಎರಡು ಮೂರು ಟ್ಯಾಲೆಂಟ್ ಇರ್ಬೋದಲ್ವ. rangoli ಹಾಕೋದಿರ್ಬೋದು, ರೆಸಿಪಿ ಮಾಡೋದಿರ್ಬೋದು, ಆರ್ಟ್ ಆ್ಯಂಡ್ ಕ್ರಾಫ್ಟ್ ಇರ್ಬೋದು ಅಲ್ವಾ? ಆ ಕಾರಣದಿಂದ ನಾನು ಹೇಳೋದೇನು ಅಂತಂದರೆ, ನಿಮಗೆ ಏನೇನು ಟ್ಯಾಲೆಂಟ್ ಇದೆ ಅದನ್ನೆಲ್ಲನೂ ಕೂಡ ನೀವು ಹಾಕಿ. ಯಾರಿಗೆ ಯಾವುದು ಇಷ್ಟ ಆಗುತ್ತೋ ಖಂಡಿತವಾಗ್ಲೂ ಅವರು ಆ ವಿಡಿಯೋಸ್ನ ನೋಡ್ತಾರೆ ಹಾಗೂ ಸಬ್ಸ್ಕ್ರೈಬ್ನು ಕೂಡ ಮಾಡ್ಕೊತಾರೆ ಫ್ರೆಂಡ್ಸ್. ಇದರಿಂದ ನಾನು ಹೇಳೋದು, ವ್ಯೂಸು ಚೆನ್ನಾಗಾಗುತ್ತೆ, ಹಾಗೆ ಸಬ್ಸ್ಕ್ರೈಬು ಚೆನ್ನಾಗಾಗುತ್ತೆ. ಯಾರು Subscribe ಮಾಡ್ಕೊಂಡವರು ಅನ್ಸ್ಕ Subscribe ಮಾಡೋಕ್ಕಾಗಲ್ಲ, ಯಾಕೆಂದರೆ ಅಷ್ಟೊಂದು ಅವ್ರಿಗೆ ಟೈಮ್ ಇರೋದಿಲ್ಲ. ಈ ಕೆಲವರೆಲ್ಲ ಹೇಳ್ತಾರೆ ಒಂದೇ content ಮಾಡಬೇಕು, ನಿಮ್ಮ ಒಂದು ವ್ಯೂವರ್ಸ್ ಏನಿರ್ತಾರೆ ಅವರು ಅಪ್ಸೆಟ್ ಆಗ್ತಾರೆ, ಅನ್ಸಬ್ಸ್ಕ್ರೈಬ್ ಮಾಡ್ತಾರೆ. ಖಂಡಿತವಾಗ್ಲೂ ಇಲ್ಲ ಫ್ರೆಂಡ್ಸ್. ಯಾಕಂದರೆ ನನ್ನ ಅನುಭವದ ಪ್ರಕಾರ ನನಗೆ ಇಲ್ಲಿವರೆಗೂ ನಾನು ಒಂದೂವರೆ ವರ್ಷ ಆಯಿತು ಚಾನಲ್ ಸ್ಟಾರ್ಟ್ ಮಾಡಿ. ನಾನು ಎಲ್ಲ content ಹಾಕ್ತೀನಿ, ಎಲ್ಲ ಕಂಟೆಂಟ್ಗೂ ಕೂಡ ಎಲ್ಲರೂ ನೋಡ್ತಾರೆ. ನನಗೆ ಸ್ಟಾರ್ಟಿಂಗಲ್ಲಿ ಒಂದು ಸ್ವಲ್ಪ ಲೆಸ್ ಆಗ್ತಾಯಿತ್ತು ಅಷ್ಟೇ, ಅದು ಎಷ್ಟು ಒಂದು ಹತ್ತು ಹದಿನೈದು ಆ ಥರ ಲೆಸ್ ಆಗ್ತಾಯಿತ್ತು. ಇವಾಗೇನು ನನಗೆ Subscribe ಲೆಸ್ ಆಗೋದಿಲ್ಲ, ಕಂಟಿನ್ಯೂ ಆಗಿ ಎಲ್ಲನೂ ನೋಡ್ತಾ ಇದ್ದಾರೆ, ಎಲ್ಲದಕ್ಕೂ ಕೂಡ ಕಮೆಂಟ್ಸ್ಗಳನ್ನ ಹಾಕ್ತಾ ಇದ್ದಾರೆ ಫ್ರೆಂಡ್ಸ್. ಅದಕ್ಕೆ ನಾನು ಹೇಳೋದೇನು ಅಂದರೆ, ಒಂದೇ ಚಾನಲಲ್ಲಿ ನೀವು ಆದಷ್ಟು ನಿಮಗೆ ಬರುವಂಥ ಟ್ಯಾಲೆಂಟ್ನ ನೀವು ತೋರಿಸ್ಕೊಳ್ಳಿ. ಈ ಒಂದು ಯೂಟ್ಯೂಬು ನಮಗೊಂದು ಸ್ಟೇಜ್ ಕೊಟ್ಟಿದೆ, ಆ ಸ್ಟೇಜ್ನ ನಾವು ಸರಿಯಾಗಿ ಉಪಯೋಗಿಸ್ಕೋಬೇಕು ಅಲ್ವಾ? ಅಯ್ಯೋ ಹಾಕಿದ್ರೆ ಏನಾಗುತ್ತೋ, ಚಾನಲ್ ಡಿಲೀಟ್ ಆಗುತ್ತೋ ಏನೋ, ಬೇಡ ಅಲ್ವಾ? ಈಗ ನಿಮ್ಮದು ರೆಸಿಪಿ ಚಾನಲ್ ಇರುತ್ತೆ, ಇನ್ನೊಬ್ಬರದು ಆರ್ಟ್ ಆ್ಯಂಡ್ ಕ್ರಾಫ್ಟ್ ಇರುತ್ತೆ, ಅವರು ನಿಮಗೆ Subscribe ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಆವಾಗ ನೀವು ನಮ್ದು ಅಡುಗೆ ಚಾನಲ್ ಇದೆ, ಅವ್ರದ್ದು ಏನಕ್ಕೆ ನಾವು Subscribe ಮಾಡ್ಕೋಬೇಕು ಅಂತ ಯೋಚನೆ ಮಾಡ್ತೀರಾ? ಖಂಡಿತ ಇಲ್ಲ ಅಲ್ವಾ? ನೀವು ಅವ್ರ ಚಾನಲ್ Subscribe ಮಾಡ್ಕೊತೀರಾ, ಅವರು ನಿಮ್ಮ ಚಾನಲ್ Subscribe ಮಾಡ್ಕೋತಾರೆ, ಒಬ್ರಿಗೊಬ್ರು ಸಪೋರ್ಟ್ ಮಾಡಿ ಅಂತ ಹೇಳ್ಬಿಟ್ಟು ಕೇಳ್ಕೊತೀರಾ. ಹಾಗೆಯೇ ನಾನು ಹೇಳೋದು, ಈಗ ಯಾರದೇ ಒಂದು ಚಾನಲ್ಲು ಈ ವೈಟಿ ಫೀಲ್ಡಲ್ಲಿ ನೀವು ಅವರ ಚಾನಲ್ನ Subscribe ಮಾಡ್ಕೊಂಡು ಅಂತಂದ್ರೆ ಮಾಡ್ಕೊಂಡ್ರಿ ಅಂದರೆ ಅವ್ರಿಗೊಂದು ಕಮೆಂಟ್ಸ್ ಹಾಕಿದಾಗ ಏನಾಗುತ್ತೆ, ಯಾರೋ ಒಬ್ಬರು ಅವರು ವಿಡಿಯೋಸ್ ನೋಡಬೇಕಾದ್ರೆ ಅಲ್ಲಿ ನಿಮ್ಮ ಕಮೆಂಟ್ಸ್ನ ಓದ್ಬಿಟ್ಟು ನಿಮ್ಮ ಒಂದು ಚಾನಲ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮ್ಮ ಚಾನಲ್ ಓಪನ್ ಆಗುತ್ತೆ. ಆವಾಗ ನಿಮ್ಮ ವಿಡಿಯೋಸು ಕೂಡ ಪ್ಲೇ ಆಗುತ್ತೆ ಫ್ರೆಂಡ್ಸ್. ಅದರಿಂದ ನಾನು ಹೇಳೋದು, ಪ್ರತಿಯೊಬ್ಬರಿಗೂ ಕೂಡ ಸಪೋರ್ಟ್ ಮಾಡಿ, ಅವ್ರುಗಳು ಕೂಡ ನಿಮಗೆ ಸಪೋರ್ಟ್ ಮಾಡ್ತಾರೆ. ಅದರಿಂದ ಹೇಳ್ತಾ ಇದ್ದೀನಿ, ಈಗ ಯಾರದೇ ಆಗಲಿ ವಿಡಿಯೋಸ್ಗೆ ನಾವು ದೊಡ್ಡ ಚಾನಲವರು, ಇವರು ಸಣ್ಣ ಚಾನಲವರು, ಖಂಡಿತವಾಗ್ಲೂ ಆ ಯೋಚನೆ ಬೇಡ. ದೊಡ್ಡವ್ರಿಗೂ ನೋಡಿ ಕಮೆಂಟ್ಸ್ ಹಾಕಿ, ಚಿಕ್ಕವ್ರಿಗೂ ನೋಡಿ ಕಮೆಂಟ್ಸ್ ಹಾಕಿ. ಆವಾಗ ಅವರ ಒಂದು ವಿಡಿಯೋಸ್ ಜೊತೆಯಲ್ಲಿ ಕ್ಲಿಕ್ ಮಾಡಿದಾಗ ನಿಮ್ಮ ವಿಡಿಯೋಸು ಕೂಡ ಅವ್ರ ಹಿಂದೆ ನಿಮ್ಮದೂ ಕೂಡ ಪ್ಲೇ ಆಗುತ್ತೆ. ನನ್ನ ಹತ್ರ ಎರಡು ಮೊಬೈಲ್ ಫೋನ್ ಇಲ್ಲ, ಇಲ್ಲಾಂದರೆ ನಿಮಗೆ ತೋರಿಸ್ತಾ ಇದ್ದೆ ನಾನು ಯಾವ ಥರ ಅಂತ ಹೇಳಿಬಿಟ್ಟು. ಮುಂದೆ ಯಾವಾಗಾದರೂ ನಾನು ನಿಮಗೆ ಆ ಥರ ಒಂದು ವಿಡಿಯೋಸ್ನ ಮಾಡಿಬಿಟ್ಟು ತೋರಿಸ್ತೀನಿ ಫ್ರೆಂಡ್ಸ್. ಆ ಕಾರಣದಿಂದ ಹೇಳ್ತಾ ಇದ್ದೀನಿ, ಮಿಕ್ಸ್ ಕಂಟೆಂಟ್ನ ಹಾಕಿ, ಏನು ತೊಂದರೆ ಇಲ್ಲ. ಎಕ್ಸಾಂಪಲ್ ನಾನೇನೆ, ಇನ್ನು ಬೇರೆಯವ್ರದ್ದಾದರೂ ಎಲ್ಲ ಕೇಳೋದಾದರೆ ನಿಮ್ಮಿಷ್ಟ, ಅದಕ್ಕೆ ನಾನೇನು ಹೇಳೋದಿಲ್ಲ. ಹಾಗಾಗಿ ಇವಾಗ ಕೆಲವರು ಹೇಳ್ತಾರೆ ಒಂದೇ content ಇರಬೇಕು, ಸರಿಯಾಗಿ ಆರಿಸ್ಕೋಬೇಕು ಅಂತ. ನನಗನ್ಸುತ್ತೆ ಒಂದೇ ಕಂಟೆಂಟಲ್ಲಿ ನಾವು ಮುಂದುವರೆದ್ವಿ ಅಂದರೆ ಸ್ವಲ್ಪ ಲೇಟ್ ಆಗುತ್ತೆ ಅಂತ. ಹಾಗಾಗಿ ಹೇಳ್ತಾ ಇದ್ದೀನಿ. ಯಾಕೆ ಅಂತಂದರೆ ಸುಮಾರು ಜನ ನನಗೆ ಮೆಸೇಜ್ ಮಾಡ್ತಾಯಿದ್ರು, ಏನಂತ ಅಂದರೆ ನಮ್ಮ rangoli ಒಂದೇ ಹಾಕ್ತೀನಿ, ನನಗೆ ಇದಕ್ಕೆ ವ್ಯೂಸೇ ಜಾಸ್ತಿ ಬರ್ತಾ ಇಲ್ಲ ಮ್ಯಾಮ್, ಏನು ಮಾಡೋದು ಅಂತ. ಅದು ಬಿಟ್ಟು ಬೇರೆ ಏನಾದರೂ ನಿಮಗೆ ಬರುತ್ತೆ ಅನ್ನೋದಾದರೆ ಅದನ್ನು ಹಾಕಿ. ಯಾಕೆ ಜನ ಇಷ್ಟಪಟ್ಟು ನೋಡಲ್ಲ ಅಂತೀರಾ? ಖಂಡಿತವಾಗ್ಲೂ ನೋಡ್ತಾರೆ. ಒಬ್ರಿಗೆ ಒಂದೇ ಇಷ್ಟ ಆಗ್ಬೇಕಂತ ಏನೂ ಇಲ್ವಲ್ಲ, ಕೆಲವರಿಗೆ ಎಲ್ಲ ಥರದ್ದು ಇಷ್ಟ ಇಷ್ಟ ಆಗುತ್ತೆ. ಈಗ ನನ್ನನ್ನೇ ಎಕ್ಸಾಂಪಲ್ ತಗೊಳ್ಳಿ, ನನಗೆಲ್ಲದರಲ್ಲೂ ಇಂಟ್ರೆಸ್ಟ್ ಇದೆ. tailoring ಲ್ಲಿದೆ, ಆರ್ಟ್ ಆ್ಯಂಡ್ ಕ್ರಾಫ್ಟಲ್ಲಿದೆ, rangoli ಯಲ್ಲಿದೆ, ಹಾಗೆಯೇ ರೆಸಿಪೀಸಲ್ಲಿದೆ, ಫ್ಲವರ್ ಡೆಕೋರೇಷನಲ್ಲಿದೆ, ವರಮಹಾಲಕ್ಷ್ಮಿ ಇದರಲ್ಲಿದೆ. ನಾನು ಪ್ರತಿಯೊಬ್ಬರು ವಿಡಿಯೋಸ್ನ ನೋಡ್ತೀನಿ. ಅವ್ರ ವಿಡಿಯೋಸ್ನ ನೋಡಿ ಅವ್ರಿಗೆ ಒಂದು ಕಮೆಂಟ್ಸ್ ಕೂಡ ಹಾಕ್ತೀನಿ. ಅವರು ನನ್ನ ವಿಡಿಯೋ ನೋಡಿ ಒಂದು ಕಮೆಂಟ್ಸ್ ಹಾಕಿದ್ರು ಅಂದರೆ ತಕ್ಷಣ ಅವರು ವಿಡಿಯೋಸ್ಗೆ ಹೋಗಿ ನಾನು ಕೂಡ ಅವ್ರಿಗೆ ಕಮೆಂಟ್ಸ್ನ ಹಾಕ್ತೀನಿ, ತಪ್ಪಿಸೋದಿಲ್ಲ.
ಬೇಕಿದ್ರೆ ನೀವೇ ಅಬ್ಸರ್ವ್ ಮಾಡಿ ನೋಡಿ. ನಾನು ಇದಕ್ಕೂ ಮುಂಚೆ ಒಂದು ವಿಡಿಯೋಸ್ನ ಹಾಕಿದ್ದೆ, ಗೂಗಲ್ ಆ್ಯಡ್ಸೆನ್ಸ್ ಬಂದಿದ್ದು. ಅದರಲ್ಲಿ ನಾನು ಹೇಳಿದ್ದೆ, ಯಾರ್ಯಾರೆಲ್ಲ ನನಗೆ ಸಪೋರ್ಟ್ ಮಾಡ್ತೀರಾ ಖಂಡಿತವಾಗ್ಲೂ ನಾನು ಅವ್ರಿಗೆ ಸಪೋರ್ಟ್ ಮಾಡ್ತೀನಿ ಅಂತ. ಅದರಲ್ಲಿ ನನಗೆ ಹಾಕಿದ್ದು ಒಂದೇ ದಿವಸದಲ್ಲಿ ಒಂದು ಇನ್ನೂರು ಕಮೆಂಟ್ಸ್ ಬಂದವು. ನಾನು ಇನ್ನೂರು ಕಮೆಂಟ್ಸ್ಗಳಿಗೂ ಕೂಡ ಹೋಗಿ ರಿಪ್ಲೈ ಮಾಡಿದ್ದೀನಿ. ಹಾಗೆಯೇ ಅವರ ಚಾನಲ್ಗಳು ಕೂಡ ನಾನು ನೋಡಿಬಿಟ್ಟು ಅವ್ರಿಗೆ ಒಂದು ಕಮೆಂಟ್ಸ್ನ ಹಾಕಿದ್ದೀನಿ ಫ್ರೆಂಡ್ಸ್. ನಾನು ಸುಳ್ಳು ಹೇಳ್ತಾ ಇದ್ದೀನಿ ಅಂತ ಅನ್ನೋದಾದರೆ, ಈಗ ನಾನು ಯಾರ್ಯಾರಿಗೆಲ್ಲ ಕಮೆಂಟ್ಸ್ ಮಾಡಿದ್ದಾರೆ ಅವ್ರಿಗೆಲ್ಲನೂ ಕೂಡ ನಾನು ಕಮೆಂಟ್ಸ್ ಹಾಕಿರೋದನ್ನು ಅವ್ರಿಗೆ ಗೊತ್ತಾಗುತ್ತೆ. ಆ ಕಾರಣದಿಂದ ಹೇಳ್ತಾ ಇದ್ದೀನಿ, mix content ಹಾಕಿ, ಏನೂ ತೊಂದರೆ ಇಲ್ಲ. ಇನ್ನೂ ಬೇಗನೆ ಸಬ್ಸ್ಕ್ರೈಬು ಆಗುತ್ತೆ, ಹಾಗೆಯೇ ನಿಮ್ಮ ವಾಚ್ ಅವರ್ ಕೂಡ ಕಂಪ್ಲೀಟ್ ಆಗುತ್ತೆ. ಆ ಕಾರಣದಿಂದ ಹೇಳ್ತಾ ಇದ್ದೀನಿ. ಹಾಗೆ ಆದಷ್ಟು ಲೈವ್ಗಳನ್ನ ಮಾಡಿ, ಲೈವಲ್ಲಿ ಫ್ರೆಂಡ್ಶಿಪ್ ಜಾಸ್ತಿ ಆಗುತ್ತೆ, ಹಾಗೆ ಒಬ್ರಿಗೊಬ್ರು ಸಪೋರ್ಟ್ ಆಗ್ತೀರಾ. ನಾನು ಜಾಸ್ತಿ ಲೈವ್ ಮಾಡೋಕ್ಕೆ ಹೋಗಲ್ಲ, ಮಾಡೋರ್ ಲೈವ್ಗೆ ಹೋಗಿ, ಅವ್ರ ಕಡೆಯಿಂದ ನಿಮಗೆ ತುಂಬ ಚೆನ್ನಾಗಿ ಸಪೋರ್ಟ್ಸ್ ಸಿಗುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, mix content ಮಾಡೋದ್ರಲ್ಲಿ ಯಾವುದೇ ರೀತಿಯ ತೊಂದರೆಗಳು ಇಲ್ಲ ಫ್ರೆಂಡ್ಸ್. ಇನ್ನು ಇದಕ್ಕೂ ಮೀರಿ ನಿಮ್ಮಿಷ್ಟ, ನಿಮಗೆ ಬೇಡ ಅನ್ನೋದಾದರೆ ಬೇಡ, ಇಲ್ಲ ಮಾಡ್ತೀವಿ ಅನ್ನೋದಾದರೆ ಮಾಡಿ. ಇಷ್ಟೊತ್ತವರೆಗೂ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ನಮಸ್ಕಾರ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ Subscribe ಮಾಡ್ಕೊಳ್ಳಿ ಫ್ರೆಂಡ್ಸ್. ನಮಸ್ಕಾರ.